ನಮ್ಮ ಕರ್ನಾಟಕದ ಟ್ರೆಡಿಷ್ನಲ್ ರೆಸಿಪಿ ಒತ್ತು ಶಾವಿಗೆ ರುಚಿಯಾಗಿ ಉಡುಡಿಯಾಗಿ ಬರಬೇಕು. ಹಾಗೆಯೇ ಬೆಳಗಿನ ತಿಂಡಿಗೆ ಮಾಡಿದ್ರೆ ಹೇಗಿರುತ್ತೆ ಹೇಳಿ, ಒಳ್ಳೆ ಗುಡ್ ವೈಬ್ ಜೊತೆ ಶುರುವಾಗುತ್ತೆ ದಿನ, ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಡೈಲಿ ಸೂಪರ್ ಆಗಿರುವಂಥ ರೆಸಿಪೀಸ್ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ಮೊದಲು ನಿಮಗೆ ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 2 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಇದನ್ನ ಕುದಿ ತರಿಸ್ಕೋಬೇಕಾಗತ್ತೆ. ನೀಟಾಗಿ ಚೆನ್ನಾಗಿ ಒಂದು 5 ಸಲ ಉಕ್ಕಿ ಉಕ್ಕಿ ಬರಬೇಕು. ಆ ರೀತಿ ನೀಟಾಗಿ ನೀವು ಕುದಿ ತರಿಸ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಾವು 2 ತರ ಒತ್ತು ಶಾವಿಗೆನ ಮಾಡ್ಬೋದು. ಒಂದು ಮುದ್ದೆ ತರ ಮಾಡ್ಬಿಟ್ಟು ಒತ್ತು ಶಾವಿಗೆ ಮಾಡೋದು, ಒಂದು ರೊಟ್ಟಿ ತರ ಕಲಸ್ಬಿಟ್ಟು ಬೇಯಿಸ್ಬಿಟ್ಟು ಮಾಡೋದೊಂದು ತರ. ನಾನು ಇವಾಗ ಮಾಡ್ತಾ ಇರೋದು ಬೇಯಿಸೋ ತರದ್ದು. ನಾ ರೊಟ್ಟಿ ತರ ಕಲಸ್ಕೊಬಿಟ್ಟು ಕುದಿ ತರಿಸ್ಕೊಂಡು ಬೇಯಿಸ್ಬೇಕು ಅದನ್ನ, ಆ ರೀತಿ ಮಾಡ್ತಾ ಇದ್ದೀನಿ. ಇದೇ ಬೆಸ್ಟು, ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ಅದಕ್ಕೋಸ್ಕರ ಇದು ನೂಡಲ್ಸ್ ತರ ಬರುತ್ತೆ, ಹಾಗಾಗಿ ನಾನು ಇದೇ ತರ ಮಾಡ್ತಾ ಇದ್ದೀನಿ. ಇವಾಗ ಕುದಿ ಬಂದಿದ್ದಾದ್ಮೇಲೆ ನಿಮ್ಗೆ ಎಷ್ಟು ಹಿಟ್ಟು ಬೇಕೋ ಅಕ್ಕಿ ಹಿಟ್ಟನ್ನ ಹಾಕೋಬಹುದು. ನಾನು ಅಳತೆ ಮೇಲೆ ಯಾವುದು ಹಾಕೋತಾ ಇಲ್ಲ, ತಣ್ಣೀರ್ ಹಾಕೊಂಡು ನಾನು ನೀಟಾಗಿ ಕಲಸ್ಕೋತೀನಿ. ಅದಕ್ಕೋಸ್ಕರ ಇವಾಗ ನೋಡಿ, ಇದು ನಾವು ಕುದಿ ತರಿಸ್ಕೊಂಡಿದ್ವಲ್ಲ, ಅದಕ್ಕೆ ಹಿಟ್ಟನ್ನ ಚೆನ್ನಾಗಿ ಒಂದ್ ಸೈಡು ಬಿಡ್ದಂಗೆ ನೀಟಾಗಿ ಕಲಸ್ಕೊಬಿಡಿ. ಈ ರೀತಿ ಕಲಸೋದ್ರಿಂದ ಎಲ್ಲಾ ಕಡೆಗೂ ಒಂಥರ ರಬ್ಬರ್ ತರ ಅಂಟುತ್ತೆ ಕುದಿ, ಆದ್ರಿಂದ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಇವಾಗ ಮುಚ್ಬಿಟ್ಟು ಒಂದ್ 10 ನಿಮಿಷ ಬಿಟ್ಬಿಡೋಣ. ನಿಮ್ಗೆ ಟೈಮ್ ಇಲ್ಲ ಅಂತಂದ್ರೆ ಹಾಗೇನೆ ಸ್ವಲ್ಪ ಕಲಸ್ಕೋಬೋದು. ನೋಡಿ, ಬಿಸಿ ಇನ್ನೂ ಆರೇ ಇಲ್ಲ, 10 ನಿಮಿಷ ಆದ್ರೂನುವೆ. ಇವಾಗ ಒಂದ್ಸಲ ಸೌಟಲ್ಲಿ ಚೆನ್ನಾಗಿ ಕಲಸ್ಕೊಬಿಡಿ. ಆಮೇಲೆ ನೀವು ಕೈಯಲ್ಲೇ ಕಲಸ್ಕೋಬೇಕಾಗತ್ತೆ. ಇದು ಕೈಯಲ್ಲಿ ಕಲಸಿದ್ರೇನೆ ಚೆನ್ನಾಗಿ ಬರೋದು. ಈಗ ನೋಡಿ, ಕೈಯಲ್ಲಿ ಕಲಸ್ಕೋಬೇಕಾಗುತ್ತೆ. ತುಂಬಾ ಸುಡ್ತಿರುತ್ತೆ, ನಿಮ್ಗೆ ಸುಡೋದಾಗಲ್ಲ ಅಂತ ಅಂದ್ರೆ ಸ್ವಲ್ಪ ತಣ್ಣಗ ಮಾಡ್ಕೊಂಡು ಹಾಕೋಬೋದು. ಸ್ವಲ್ಪ ತಣ್ಣೀರ್ನ ಮಿಕ್ಸ್ ಮಾಡ್ಕೊಳ್ಳಿ. ಕೈಗೆ ತಣ್ಣೀರ್ನ ಹಾಕೊಂಡು ಹಾಕೊಂಡು ನೀಟಾಗಿ ರೊಟ್ಟಿ ಅದಕ್ಕೆ ನೀವು ತರಬೇಕಾಗುತ್ತೆ. ರೊಟ್ಟಿಗಿಂತ ಸಾಫ್ಟ್ ಬರಬೇಕು, ಆ ರೀತಿ ನೀವು ಕಲಸ್ಕೋಬೇಕಾಗತ್ತೆ. ಇವಾಗ ನಾನು ಹಿಟ್ಟನ್ನ ಚೆನ್ನಾಗಿ ಮಿತ್ಕೋತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಿತ್ಕೋಬೋದು. ಒಟ್ನಾಗೆ ಹಿಟ್ಟು ಸಾಫ್ಟ್ ಆಗಬೇಕು, ಆ ರೀತಿ ನೀಟಾಗಿ ಒಂದ್ ಸ್ವಲ್ಪನೂ ಕೂಡ ಬಿಡಬೇಡಿ ಹಿಟ್ಟನ್ನ, ಸಾಫ್ಟಾಗಿ ಹಂಗೆ ಕಲಸ್ಕೋತಾ ಬನ್ನಿ. ಒಟ್ನಲ್ಲಿ ಶಾವಿಗೆ ಚೆನ್ನಾಗಿ ಮೃದುವಾಗಿ ಸಾಫ್ಟಾಗಿ ಬರಬೇಕು ಅಂತಂದ್ರೆ ನೀವು ಯಾವ ಥರ ಮಿತ್ಕೋತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಕ್ಕಿ ಹಿಟ್ಟು ತುಂಬಾ ನುಣ್ಣಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಮಿತ್ಕೊಂಡಿದ್ದಾಗಿದೆ. ಇವಾಗ ಒಂದು 4 ಉಂಡೆ ಥರ ನಾನು ಮಾಡ್ಕೋತೀನಿ. ಇದನ್ನ ಉದ್ದುದ್ದನೆಗೆ ಮಾಡ್ಕೊಂಡು ಶಾವಿಗೆನ ಒತ್ಕೋಬೇಕಾಗುತ್ತೆ. ಇವಾಗ ಒಂದು ಉಂಡೆನ ತಗೊಂಡು ನೀಟಾಗಿ ಮಿತ್ಕೊಂಡು ಉದ್ದಕ್ಕೆ ಮಾಡ್ಕೋಬೇಕಾಗತ್ತೆ. ನಾನು ಉದ್ದನೆ ತೋರಿಸ್ತೀನಿ ರೀ ನಿಮಗೆ ನಾನು ಯಾವ ಥರ ಶಾವಿಗೆ ಒಳ್ಳನ್ನ ನಾನು ತಗೊಂಡಿದ್ದೀನಿ ಅಂತ. ನೋಡಿ, ಈ ರೀತಿ ಉದ್ದ ಇರುವಂಥ ಶಾವಿಗೆ ಒಳ್ಳನ್ನ ತಗೊಂಡ್ಬಿಟ್ಟು ಒತ್ಕೋಬೇಕಾಗತ್ತೆ ಶಾವಿಗೆನ. ನೀವು ಯಾವ ಥರ ಬೇಕೋ ಆ ಥರ ಒತ್ಕೋಬೋದು. ನಿಮಗೆ ದಪ್ಪ ಶಾವಿಗೆ ಬೇಕು ಅಂದರೆ ದಪ್ಪ ಬಿಲ್ಲೆ ಹಾಕೋಬೇಕಾಗತ್ತೆ, ಸಣ್ಣ ಶಾವಿಗೆ ಬೇಕು ಅಂದರೆ ಸಣ್ಣ ಬಿಲ್ಲೆ ಹಾಕೊಂಡ್ರೂ ಆಗುತ್ತೆ. ಇದೇ ಥರನೇ ನೀವು ನೂಡಲ್ಸು ಬೇಕಾದ್ರೂ ಮಾಡ್ಕೋಬೋದು. ಇದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟಿಗೆ ಬೇಯಿಸಿದ್ದಾದ್ಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಉಡುಡಿಯಾಗಿ ಬರುತ್ತೆ ಅಂತ. ಇವಾಗ ನಾನು ಇಡ್ಲಿ ಪಾತ್ರೆನ ತಗೊಂಡಿದ್ದೀನಿ. ಈ ಇಡ್ಲಿ ಪ್ಲೇಟಿಗೆ ಒಂದೇ ಒಂದು ಟೇಬಲ್ ಸ್ಪೂನು ಎಣ್ಣೆ ಹಾಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮಸಾಜ್ ಮಾಡ್ಕೊಂಡಿದ್ದಾದ್ಮೇಲೆ ನೀವು ಶಾವಿಗೆ ಒಳ್ಳನ್ನ ತಗೊಂಡು ಈ ರೀತಿ ಶಾವಿಗೆನ ಒತ್ಕೋಬೇಕಾಗತ್ತೆ. ಎಲ್ಲಾ ಪ್ಲೇಟಿಗೂ ಇದೇ ತರ ಶಾವಿಗೆನ ಒತ್ಕೋಬೇಕಾಗತ್ತೆ. ಇನ್ನು ಇಡ್ಲಿ ಪ್ಲೇಟ್ಗಳು ಜಾಸ್ತಿ ಇದಾವೆ ನಿಮ್ಮ ಹತ್ರ ಅಂದ್ರೆ ಒಂದೇ ಇಬ್ಬೆನಲ್ಲಿ ಬೇಯಿಸ್ಕೋಬಹುದು. ಎರಡೆರಡು ಸಲ ಗ್ಯಾಸ್ನ ಉರ್ಸೋ ಅಂತ ಅವಶ್ಯಕತೆನೂ ಇರೋದಿಲ್ಲ. ಒಂದೇ ಸಲ ಇಲ್ಲ ತಟ್ಟೆ ಇದ್ರೂ ಸಾಕು, ತಟ್ಟೆಯಲ್ಲೇ ಶಾವಿಗೆನ ಒತ್ಬಿಟ್ಟು ಅದನ್ನ ಬೇಯಿಸ್ಕೊಟ್ರೆ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಫುಲ್ಲಕ್ಕೂ ಹಾಕ್ಬಿಟ್ಟು ಇವಾಗ ನಾನು ಇಡ್ಲಿ ಪಾತ್ರೆಗೆ ಇಡ್ತೀನಿ. ಇವಾಗ ನಾನು ಇಡ್ಲಿ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 4 ಮೀಡಿಯಂ ಸೈಜಲ್ಲಿರುವಂಥ ಲೋಟದಲ್ಲಿ ಒಂದು 4 ಲೋಟ ನೀರು ಹಾಕೋಬೇಕಾಗತ್ತೆ. ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ. ಅದು ಕಾದಿದ್ದಾದ್ಮೇಲೆ ಇಡ್ಲಿ ಪ್ಲೇಟ್ಗಳನ್ನ ಒಳಕ್ಕೆ ಜೋಡಿಸ್ಕೋಬೇಕಾಗತ್ತೆ. ನೋಡಿ, ಇದು 10 ನಿಮಿಷ ಸಾಕು, ಜಾಸ್ತಿ ಟೈಮು ತಗೊಳ್ಳೋದಿಲ್ಲ, ಬೇಗನೆ ಬೆಂದೋಗುತ್ತೆ. ಹೆಚ್ಚು ಬೇಯಿಸ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನಾನು ಒಂದು 10 ನಿಮಿಷದೊಳಗೆ ಬೇಯಿಸ್ಕೋತೀನಿ. ನೋಡಿ, 10 ನಿಮಿಷ ಆದಮೇಲೆ ನೂಡಲ್ಸ್ ಥರ ಆಗಿರುತ್ತೆ, ಅಷ್ಟು ಸಖತ್ತಾಗಿ ಉಡುಡಿಯಾಗಿ ಬಂದಿರುತ್ತೆ. ಇವಾಗ ಒಂದು ಸ್ಪೂನ್ ತಗೊಂಡು ಒಂದು ಪ್ಲೇಟಿಗೆ ಹಾಕೊಂಡ್ಬಿಡೋಣ. ಇಡ್ಲಿನ ನಾವು ಹೇಗೆ ಎಪ್ಕೋತೀವೋ ಸ್ಪೂನಲ್ಲಿ ಅದೇ ರೀತಿ ಎಪ್ಕೊಳ್ಳಿ. ಸ್ವಲ್ಪ ತಣ್ಣೀರನ್ನ ಹಾಕೊಳ್ಳಿ, ಬಿಸಿ ಎಲ್ಲ ಆರೋದ್ಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ, ಅಲ್ಲೇ ಅಂಟೋದಿಲ್ಲ. ನೋಡಿ, ಎಷ್ಟು ಚೆನ್ನಾಗಿರುವಂಥ ಶಾವಿಗೆ, ಉಡಿ ಉಡಿಯಾಗಿರುವಂಥ ಶಾವಿಗೆ ರೆಡಿನೇ ಆಗೋಯ್ತು. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.